ಇದು mallamma ಅವ್ರದ್ದು ಕಾಮಿಡಿ ನೋಡಿದ್ದೀವಲ್ಲ, ಇನ್ನೂ ನೋಡಿಲ್ಲ, ನೋಡಬೇಕು ಇನ್ನು ಜಾಸ್ತಿ.
ಎಸ್ Kiccha madam, Bigg Boss season ನೋಡ್ತೀರಲ್ವಾ?
ಏನು ಕೇಳ್ತೀರಾ? ಹಾಂ, ನೋಡ್ತೀವಿ.
ಯಾರು ಇಷ್ಟ ಆಗ್ತಾ ಇದ್ರಿ ಈ ಸಲ ಬಂದವರಲ್ಲಿ?
ಧನುಷ್.
ಧನುಷ್.
ಹಾಂ,
ಏನಕ್ಕೆ ಬೇರೆಯವರೆಲ್ಲ ಅವರೇ ಸ್ಪೆಷಲ್ ಯಾಕೆ?
ಏನೋ ಅವ್ರನ್ನ ನೋಡ್ತಾ ಇರ್ತೀವಲ್ಲ, ಸೊ ನಮಗೆ ಧನುಷ್ ಇಷ್ಟ ಆಗ್ತದೆ.
ಎಸ್, mallamma ಅವರು ಬಂದಿದ್ದಾರೆ, ಕಾಕ್ರೋಚ್ ಸುಧಿ ಅವರು ಬಂದಿದ್ದಾರೆ,
ಹಾಂ, mallamma ಅವ್ರು ಆಡ್ತಾರೆ ಅಂತ ಅನಿಸುತ್ತೆ ಚೆನ್ನಾಗಿ.
ಹಾಂ ಆಡ್ತಾರಂತೀರಾ?
ಅವರು ಕಾಮಿಡಿ ಚೆನ್ನಾಗಿ ಅನಿಸುತ್ತೆ. ಮತ್ತು ಮಂಗಳೂರಿಂದ ಒಬ್ಬರು ಬಂದಿದ್ದಾರಲ್ಲ, ರಕ್ಷಿತ್ ಶೆಟ್ಟಿ ಅವ್ರದ್ದು ಓಕೆ.
ರಕ್ಷಿತಾ ಶೆಟ್ಟಿ ಅವರು ಚೆನ್ನಾಗಿ ಆಡ್ತಾರಂತೀರಾ?
ಹಾಂ, ಅನ್
ಅವ್ರನ್ನ bigg boss ಕರೆಸಿದ್ದು ಕರೆಕ್ಟ್ ಚಾಯ್ಸ್ ಅಂತೀರಾ?
Okay, entertainment wise okay. ಇನ್ನು ಹಾಂ,
ಎಂಟರ್ಟೈನ್ಮೆಂಟ್ ಏನು ಟ್ಯಾಲೆಂಟ್ ಇದೆ ಅಂತೀರಾ ಅವ್ರ ಹತ್ರ? ಬರೀ ಮಾತು,
ಮಾತು ಒಂದೇ ಅಷ್ಟೇ ಅನಿಸುತ್ತೆ.
ಅಡುಗೆ ಮಾಡಿ ಕೊಡ್ತಾರಂತೀರಾ?
ಅಡುಗೆ ಮಾಡಿಕೊಡ್ತಾರೆ.
ಮೀನ್ ಸಾರು ಮೀನ್ ಸಾರು ಅಂದ್ರೆ.
ನೀ
ಈಗ mallamma ಅವರು ಹಿರಿಯರು, ಮುಂದೆ ಫಿಸಿಕಲ್ ಟಾಸ್ಕ್ ಅದೆಲ್ಲ ಬರುತ್ತೆ, ಆಡ್ತಾರಂತೀರಾ?
ಹಾಂ, ಫಿಸಿಕಲ್ ಟಾಸ್ಕ್ ಕಷ್ಟ ಆಗ್ಬೋದು ಅವರಿಗೆ.
ಹಾಂ ಹಾಂ
ಈಗ ನಾರ್ಮಲ್ ಅವ್ರ ಮಾತಿಗೆ ಕಾಮಿಡಿ ಎಂಟರ್ಟೈನ್ಮೆಂಟ್ ವೈಸ್ ಅವರು ಓಕೆ ಅನಿಸ್ತಾರೆ.
ಹಾಂ
ಧನುಷ್ ಓಕೆ, ಆ್ಯಂಡ್ ಇದಕ್ಕೆ ಫಿಸಿಕಲ್ ಟಾಸ್ಕ್ ಎಲ್ಲ ಓಕೆ.
ಗಿಲ್ಲಿ ನಟ, ಚಂದ್ರಪ್ರಭಾ ಅವರೆಲ್ಲ ಇದಾರಲ್ಲ,
ಗಿಲ್ಲಿ ನಟ ಅವರು ಕಾಮಿಡಿ ಅಷ್ಟೇ, ಇನ್ನೂ ಏನೂ ನೋಡಿಲ್ವಲ್ಲ, ಹಾಗಾಗಿ
ಫೈನಲ್ಗೆ ಯಾರು ಬರ್ತೀರಂದ್ರೆ ಇಷ್ಟು ಜನದಲ್ಲಿ ಫೈನಲ್ ಬರುವಂತ ಒಂದು ಇಷ್ಟ.
ಫೈನಲ್ ಗೊತ್ತಿಲ್ಲ, ಇನ್ನೂ ಆಟ ಸ್ಟಾರ್ಟ್ ಆಗಿಲ್ಲಲ್ಲ, ಆಟ ಸ್ಟಾರ್ಟ್ ಆದ್ಮೇಲೆ ಗೊತ್ತಾಗುತ್ತೆ ಫೈನಲ್ ಏನು ಅಂತ.
ಇವತ್ತು bigg boss ಅಲ್ಲಿ ಇಡೀ ಇತಿಹಾಸದಲ್ಲಿ ಫಾರ್ the first time ಒಂದೇ ದಿನಕ್ಕೆ ಒಬ್ಬರನ್ನ ಔಟ್ ಮಾಡ್ತಾ ಇದ್ದಾರೆ, ಮನೆಯಿಂದ ಎಲಿಮಿನೇಟ್ ಮಾಡ್ತಾ ಇದ್ದಾರೆ.
ಹಾಂ,
ಯಾರು ಹೋಗ್ಬೋದು ಅಂತೀರಾ ಈ ಸಲ?
ಈ ಸಲ ಅವ್ರು ಚೂಸ್ ಮಾಡಿರೋ ಪ್ರಕಾರ ಅವಳು ರಕ್ಷಿತಾ ಶೆಟ್ಟಿ ಏನೋ ಇದ್ದಾರಲ್ಲ, ಅವರು ಹೋಗ್ಬೋದು, ಮಂಗಳೂರು ಹುಡುಗಿ ಹೋಗ್ಬೋದು ಅನ್ಸುತ್ತೆ.
ಒಂದೇ ದಿನದಲ್ಲಿ ಎಲಿಮಿನೇಟ್. ರಕ್ಷಿತ್ ಶೆಟ್ಟಿ ಮಂಗಳೂರು ಹುಡುಗಿ. ಬೇರೆಯವರು ಮಾಳು ನಿಪನಾಳ್ ಹೋಗಲ್ಲ ಅಂತೀರಾ?
ಹಾಂ,
ಅವ್ರಿಗೆ ಮಾಳು ನಿಪನಾಳ್ ಸಿಂಗರ್ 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 ಜಾನಪದ ಸಿಂಗರ್ ಅವರು, ಅವ್ರು ಹೋಗಲ್ಲ ಅಂತೀರಾ?
ಅವ್ರ ಬಗ್ಗೆ ಗೊತ್ತಿಲ್ಲ. ಹಾಂ ಹಾಂ, ಅವ್ರದ್ದು ಇನ್ನೂವರೆಗೂ ನೋ ನೋಡಿಲ್ಲ ನಾವು, ಏನು ಮಾಡ್ತಾರೋ ಗೊತ್ತಿಲ್ಲ ನಮಗೆ.
ಹ್ಮ್. ಮಾ mallamma ಅವರು bigg bossಗೆ ಯಾಕೆ ಬಂದಿದ್ದಾರೆ ಅಂತ ಕೇಳಿದ ತಕ್ಷಣ ಜಗಳ ಆಡಕ್ ಬಂದಿದ್ದೀನಿ ಅಂತಂದ್ರು.
ಹಾಂ,
ಆಮೇಲೆ ಜಗಳ ಬಿಡ್ಸಕ್ ಬಂದಿದ್ದೀನಿ ಅಂದ್ರೆ ಜಗಳ ಆಡೋದಷ್ಟೇ ಮಾಡ್ತಾರ ಅಥವಾ ಬಿಡ್ಸೋದು ಮಾಡ್ತಾರ ಅಂತೀರಾ?
ಬಿಡ್ಸೋದು ಮಾಡ್ಬೋದು ಅನ್ಸುತ್ತೆ ಮೋಸ್ಟ್ಲಿ. ಅವ್ರದ್ದು mallamma ಅವ್ರದ್ದು ಕಾಮಿಡಿ ನೋಡಿದ್ದೀವಲ್ಲ, ಇನ್ನೂ ನೋಡಿಲ್ಲ, ನೋಡಬೇಕು ಇನ್ನು ಜಾಸ್ತಿ.
ಎಸ್, kiccha sudeep ಅವ್ರ ಹೇರ್ ಸ್ಟೈಲ್ ಬಗ್ಗೆ ಏನಂತೀರ?
ನನಗೆ kiccha sudeep ಅವ್ರ ಹೇರ್ ಸ್ಟೈಲ್ ಇಷ್ಟ ಆಗಿದೆ ಈ ಸಲದ್ದು, ಸಕ್ಕತ್ತಾಗಿದೆ.
ಈ ಸಲ ಸಖತ್ತಾಗಿದೆ.
ಕರ್ಲಿ ಹೇರು ಚೆನ್ನಾಗಿ ಕಾಣಿಸ್ತಾ ಇದೆ ಅವ್ರಿಗೆ.
ಎಸ್, ಈ ಸಲದ bigg boss ಮನೆ ನಿಮ್ಗೆ ಎಷ್ಟು ಇಷ್ಟ ಆಯ್ತು?
bigg boss ಮನೆ ಫುಲ್ ಕನ್ನಡ ಥೀಮಲ್ಲಿ ಇರೋದ್ರಿಂದ ಈ ಕರ್ನಾಟಕ ಜನತೆಗೆ ಭಾಳ ಇಷ್ಟ ಆಗುತ್ತೆ, ನಮ್ಗೆ ಇಷ್ಟ ಆಯ್ತು, ಸ್ಪೆಷಲ್ ಅದು.
ಸ್ಪೆಷಲ್ ಅಂತೀರಾ? Okay, thank you madam.
Thank you.